ದರ್ಶನ್ ಸರ್ ಹೌದು ಸೊ ಅಲ್ಲೇ ಹೋಗಿ ನಿಮ್ಗೆ ಕೂಡ ಕೈ ಕೂಡ ಮುಗಿತಾರೆ ದರ್ಶನ್ ಸರ್ ನ ಮೀಟ್ ಮಾಡಿ ಖುಷಿಯಾಗಿ ನಾನು ಹೇಳಕ್ಕೆ ಆಗಲ್ಲ ಯಾಕಂದ್ರೆ ಒನ್ ಆಫ್ ದ ಮೋಸ್ಟ್ ಹಂಬಲ್ ಬೀಯಿಂಗ್ ಅಂತ ಹೇಳ್ಬೋದು ಈ ಸ್ಟಾರ್ಡಮ್ ಅಂತ ಬಂದ್ಬಿಟ್ಟಾಗ ಸ್ಟಾರ್ಡಮ್ ಅಂತ ಬಂದ್ಬಿಟ್ಟಾಗ ಒಂಥರ ಮೀಟ್ ಮಾಡೋ ರೀತಿ ಅಥವಾ ಒಂಥರ ಆಟಿಟ್ಯೂಡೇ ಬೇರೆ ತರ ಇರುತ್ತೆ ಬಟ್ ದೇವ್ರದೆಯಿಂದ ನಾನು ಈ ತರ ಇತ್ತೀಚೆಗೆ ಮೀಟ್ ಮಾಡಿರೋ ಪ್ರತಿಯೊಬ್ಬ ಆಕ್ಟರ್ ಕೂಡ ತುಂಬಾ ಹಂಬಲ್ ಆಗಿ ಬಿಹೇವ್ ಮಾಡಿದ್ದಾರೆ ಎಸ್ಪೆಷಲಿ ದರ್ಶನ್ ಸರ್ ಅವರು ಅಷ್ಟು ಬಿಸಿ ಅಲ್ಲಿ ಶೂಟಿಂಗ್ ಅಲ್ಲಿ ಮುಂದೆ ಕರೆದು ಕೂರಿಸಿ ಇಲ್ಲ ನಾನು ಮಾಡ್ಕೊಡ್ತೀನಿ ಬೈಟ್ ಮಾಡ್ತೀನಿ ಅಥವಾ ನಾನು ಲಾಂಚ್ ಮಾಡ್ಕೊಡ್ತೀನಿ ನಿಮಗೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡ್ಕೊಟ್ಟು ಒಂಥರ ಟೈಮ್ ದಟ್ ಮೀನ್ಸ್ ಅ ಲಾಟ್ ಹೇಳೋದಾದ್ರೆ ಅರ್ತ್ ಅಷ್ಟು ಕೊಡ್ತಾರೆ ಮಾತನ್ನ ಶುರು ಮಾಡಿ ಎಂಡ್ ಮಾಡೋವರೆಗೂ ಹೌದಾಮ ಇಲ್ಲಮ್ಮ ಅಷ್ಟೇ ರೆಸ್ಪೆಕ್ಟ್ ಅವ್ರ ರೆಸ್ಪೆಕ್ಟ್ ಒಂದು ಪರ್ಸೆಂಟ್ ಕಮ್ಮಿ ಆಗಿಲ್ಲ ಸೊ ಅದೇನಾಗುತ್ತೆ ನಮಗೂ ಓವರ್ ಆಗಿ ರೆಸ್ಪೆಕ್ಟ್ ಬರುತ್ತೆ ಅವ್ರ ಬಗ್ಗೆ ಏನೋ ಒಂದು ಹೆಣ್ ಹೆಣ್ಮ ಹೆಣ್ಮಗಳನ್ನ ತರ ಮಾತಾಡಿಸ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ